ನಿಮ್ಮ ಪೋಸ್ಟ್ ನೋಡಿ ಶೆಟ್ಟರು ಥಮ್ಸ್ ಅಪ್ ಹಾಕಿದ್ದಾರೆ. ಠಾಣೆಗೆ ದೂರು ಕೊಟ್ಟಿದ್ದವರು ಶೆಟ್ಟರೇ. ನೀ ನನ್ ಮಗನೇ. ಇವರು ಜೋಶಿಯ ದಾಸ್ಯದಲ್ಲಿದ್ದರು. ಜೋಶಿ ಆಟ.
ಹಂಬಲಿಸಿದೆ ಮನ ಕಾಣದ ಕಡಲಿಗೆ, ಹಂಬಲಿಸಿದೆ ಮನ ಕಾಣಬಲ್ಲೆನೆ ಒಂದು ದಿನ ಕಡಲ. ಕಾಣದ ಕಡಲಿನ ಮೊರೆತದ ಚೋಗುಳ ಒಳಗಿವಿಗಿಂದು ಕೇಳುತ್ತಿದೆ. ಎಂತಿರುವುದು ಅದು ನೋಡಬಲ್ಲೆನೆ ಒಂದು ದಿನ, ಕಡಲನು ಕೂಡಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನಾಗಿಹುದಂತೆ. ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ.
ಶ್ರೀ ರಾಘವೇಂದ್ರ ಅವರಿಗೆ ಧನ್ಯವಾದಗಳು. ಮುಂದಿನ ಗೀತೆ.
ಒಲವೆಂಬ ಕಿರಣ ಬೀರಿ, ಒಳಗಿರುವ ಬಣ್ಣ ತೀರಿಸಿ, ಒಣಗಿರುವ ಭರವಸೆಯ ಜೀವ.
ಮನಸ್ಸೆಲ್ಲ ನಿನ್ನಲ್ಲೇ ನೆಲೆಯಾಗಿದೆ.
ಸರಸ ಸಂಗೀತದ ಕುರುಹುಗಳರಿಯದೆ
ಬರಿದೆ ಬಾರಿಸದಿರೋ ತಂಬೂರಿ,
ಕರವನ್ನ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ ನುಡಿಸದಿರೋ ತಂಬೂರಿ.
ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ,
ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ
ಬುದ್ಧಿವಂತಕ್ಕೆ ತಕ್ಕ ತಂಬೂರಿ.
ಕರವನ್ನ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸ
ಶಿಶುನಾಳ ದೇಶನ ಓದು ಪುರಾಣವೇ ಹಸನಾಗಿ ಬಾರಿಸೋ ತಂಬೂರಿ.
ಕರವನ್ನ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಕರವನ್ನ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ.
ಕರವಲ್ಲ ತಗಿ ನಿನ್ನ
ಬಿಳಿಯತ್ತು ಮಾಲಿಂಗ ಕರಿಯತ್ತು ಕಾಳಿಂಗ, ಬಿಳಿಯತ್ತು ಮಾಲಿಂಗ ಸರದಾರ ನನ್ನೆತ್ತು ಸಾರಂಗ, ಸರದಾರ ನನ್ನೆತ್ತು ಸಾರಂಗ ಬರುವಾಗ, ಸರದಾರ ನನ್ನೆತ್ತು ಸಾರಂಗ ಬರುವಾಗ ಸರಕಾರವೆಲ್ಲ ನಡುಗೀತೋ, ಸರಕಾರವೆಲ್ಲ ನಡುಗೀತೋ. ಬಸವಣ್ಣ ಮುಂದಿನ ವರುಷ ಬೆಳೆಬರಲು ಬಸವಣ್ಣ, ಕೊರಳಾಗ ಬಂಗಾರದ ಸೀರಿಗೆ, ಕೊರಳಾಗ ಬಂಗಾರದ ಸೀರಿಗೆ.
ಬಾಳೊಂದು ಬಾಳೆ, ಬಾಳೊಂದು ಬಾಳೆ ಕಾಣಲಾರೆ ಈ ವಿರಹ ಕೃಷ್ಣ ನಾ ತಾಳಲಾರೆ. ಅಂತಹ ಒಂದು ಗೀತೆ ಒಳಿತು ಮಾಡು ಮನಸ ಅಂತ ಹೇಳಿ.
ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ, ಮನುಜನಾಗಿ ಬಾಳ. ಏ, ಒಳಿತು ಮಾಡು ಮನಸ, ನೀರದು ಮೂರು ದಿವಸ. ಒಳಿತು ಮಾಡು ಮನಸ, ನೀರದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ.
ಧನ್ಯವಾದಗಳು ರಾಘವೇಂದ್ರ ಅವರಿಗೆ. ಅದರಿಂದ ಕನ್ನಡ ಪ್ರಸ್ತುತಪಡಿಸಿದ್ವಿ. ತಮ್ಮೆಲ್ಲರ ಪ್ರೋತ್ಸಾಹ. ವೇದಿಕೆಯ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗುತ್ತೆ.
ಸಮಿತಿ ತನ್ನ ನಲವತ್ತೇಳನೇ ಸಂಸ್ಥಾಪನಾ ದಿನಾಚರಣೆಯ ದಿನದಂದು ಈ ದಿನ ದಿವಂಗತ ರೆಹಮಾನ್ ಖಾನ್ ಸ್ಮಾರಕ ಕನ್ನಡ ಕಟ್ಟಾಳು ಮತ್ತು ನಿಸ್ಸೀಮ ಕನ್ನಡತಿ ಪ್ರಶಸ್ತಿ ಪ್ರದಾನ ಹಾಗೂ ಜಾನಪದ ಗೌರವದಿಂದ ಆಹ್ವಾನಿಸುವಂತಹ ಸಮಯ. ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನವನ್ನ ಮಾಡಲು ನಮ್ಮೊಡನೆ ಇದ್ದಾರೆ ಧರ್ಮಗುರುಗಳು ಶ್ರೀ ನಿಡುಮಾಮಿಡಿ ಜಗದ್ಗುರು ಮಠ ಪೀಠಾಧಿಪತಿಗಳು. ದಯಮಾಡಿ ವೇದಿಕೆಗೆ ಬರಬೇಕು ಅಂತ ಗೌರವಪೂರ್ವಕವಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ ಹಿರಿಯ ಪತ್ರಕರ್ತರು ಹಾಗೂ ಕನ್ನಡ ಪರ ಚಿಂತಕ ಆತ್ಮೀಯರೇ, ಕನ್ನಡ ಕಟ್ಟಾಳು ಪ್ರಶಸ್ತಿಗೆ ಭಾಜನರಾಗಿರುವ Shri B M Narayana Swamy sir ಅವರು ಮತ್ತು ನಿಸ್ಸೀಮ ಕನ್ನಡತಿ
ಜಯ ಹೇ ರಸ ಋಷಿಗಣರೇ, ಭೂದೇವಿಯ ಮಕುಟದ ನವಮಣಿಯೇ.
ಪ್ರಾರಂಭದ ಉತ್ಸಾಹಿಗಳು, ಸದಸ್ಯರು. ಉದ್ದೇಶ ಏನು ಅಂತ ಹೇಳಂತಂದ್ರೆ, ಆ ವರ್ಷದಲ್ಲಿ ನಾವು ಏನೇನು ಈ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ.
ಕನ್ನಡ ಸಂಘರ್ಷ ಸಮಿತಿಯ ನಲವತ್ತೇಳನೇ ಸಂಸ್ಥಾಪನಾ ದಿನಾಚರಣೆ ಸಲುವಾಗಿ ನಾವೆಲ್ಲರೂ ಈ ದಿನ ಸೇರಿದ್ದೀವಿ. ಈ ಸಂಸ್ಥಾಪನಾ ದಿನಾಚರಣೆಯ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಮ್ಮ ಸಮಿತಿಯಲ್ಲಿ ಆ ಆರಂಭದಲ್ಲಿ ರಾಮಣ್ಣ ಕೋಡಸಳ್ಳಿಯವರ ಜೊತೆಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಕನ್ನಡ ಹೋರಾಟಗಳಲ್ಲಿ ಬಹಳ
ಮತ್ತು ಮಾನವೀಯತೆ ಎಂಬ ಪಂಚಶೀಲ ಮಂತ್ರಗಳನ್ನು ಪಾಲಿಸುತ್ತಾ ಬೋಧಿಸುತ್ತಾ.
ಮುನಸ್ವಾಮಪ್ಪ, ತಾಯಿ ಶ್ರೀಮತಿ ಮುನಿಯಮ್ಮ, ಬಾಶೆಟ್ಟಿಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಒಂದರಿಂದ ಪುರಂ ಸಂಜೆ ಕಾಲೇಜು ಬೆಂಗಳೂರಿನಲ್ಲಿ ನಡೆಯಿತು. ಮುಂದಿನ ದಿನಗಳಲ್ಲಿ ಮೈಕೋ ಬಾಷ್ ಕಂಪನಿಯಲ್ಲಿ ಸೂಪರಿಂಟೆಂಡೆಂಟ್.
Yes sir.
ಬನ್ನಿ ಮೇಡಮ್.
ಸಮಿತಿಯ ನಲವತ್ತೇಳನೆಯ ಸಂಸ್ಥಾಪನಾ ದಿನಾಚರಣೆ ಹಾಗೆಯೇ ಜಾನಪದ ಜಂಗಮ ಎಸ್ ಕೆ ಕರೀಂ ಖಾನ್ ಅವರನ್ನು ನೆನಪಿಸಿಕೊಳ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸಭಾಧ್ಯಕ್ಷತೆ ವಹಿಸಿರ್ತಕ್ಕಂಥ ಶ್ರೀ ರಾಮಣ್ಣ ಎಚ್ ಕೋಡಿ ಹೊಸಹಳ್ಳಿಯವರೇ.